ಓಹೋ ಬರ್ರಿ guys, welcome back to another video. So ಬರ್ರಿ, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗತೈತಿ, ಯಾಕಂದ್ರೆ ಟೈಟಲ್ ನೋಡೇ ಬಿಟ್ಟಿರಿ. ಇವತ್ತು ಭಾಳ ಸ್ಪೆಷಲ್ ಏನಾಗತ್ತಪ್ಪ ಅಂದ್ರೆ ಚಾಲೆಂಜ್ ಆಗತೈತಿ. ಅದು ಚಾಲೆಂಜ್ ಕಿಂಗ್ ಕಡೆ ಅಂತ ಆಗತೈತಿ ಚಾಲೆಂಜ್. ಏನಪ್ಪಾ ಅಂದ್ರೆ ಈಗ ಭಾಳ ನೋಡ್ರಿ ಗೈಸ್, ಅಪ್ಡೇಟ್ನಾಗ ಕೇಕ್ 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 ಬೇಕು ಬಂದವ್ರಿ ಗೈಸ್. ಫ್ರೀ ಕೇಕ್ ಎಷ್ಟು ಬೇಕಾದ್ರೂ ತಿನ್ಬೋದು. ಆ ಕೇಕ್ನ್ಯಾಗ ಏನ್ ಗನ್ ಬಿರ್ತಾವಲ್ರಿ, ಆದಷ್ಟು ಚಾಲೆಂಜ್ ಮಾಡಕತ್ತೇನ್ರಿ ಗೈಸ್. ಬಟ್ ಇಲ್ಲಿ ಮುಕ್ಳು ಹೇರಂಗ್ ಎನಿಮಿ ಅಂತೂ ಇಳ್ದಾರ. ಅಪ್ಪ ಅಪ್ಪ ಇಲ್ಲೇ ಮ್ಯಾಲ ಇಳಿಯೊಂದು ಎರಡು ನಿಮಿಷ ನಿಂದುನ್ರಿ, ಯಾಕಂದ್ರೆ ಕೆಳಗೈತಿ ನಮ್ದು ಕೇಕ್ ಮಷೀನ್. ಬಾದ್ರಿ ಇಲ್ಲಿ ಮುಕ್ಳು ಹೇರಂಗ್ ಎನಿಮಿ ಇಳ್ದಾರ, ನಾ ಪೇಷನ್ಸ್ ಆಡ್ಬೇಕ, ಯಾಕಂದ್ರೆ ಗೈಸ್ ಈ ವಿಡಿಯೋ ಆಗ್ಬೇಕು. ಅದಕ್ಕೆ <laughs> let's go. ಇಲ್ಲಿ ಬರ್ರಿ, ಕೆಳಗೆ ಕೇಕ್ ಐತಿ, ಪಟ ಪಟ ತಿನ್ನೋನು ಮೊದಲು. ಇಲ್ಲಿ ನೋಡು ಮಾರಾಯ, ಈ ಸೆಂಟೋಸ ನೀ ಅಪ್ಪ ಫ್ರೀ ಫೈರ್ ಅದು ಡಿಲೀಟ್ ಮಾಡಿ ಹೋಗಿ ಮಾರಾಯ. ಸೆಂಟೋಸ, ಸೋನಿಯಾ, ದಿಮಿತ್ರಿ ಇವು ಅಷ್ಟು ಕ್ಯಾರೆಕ್ಟರ್ ಬಂದ್ ಮಾಡಿ ಹೋದ್ ಬಿಡಿ. ಯಾವ ಕ್ಯಾರೆಕ್ಟರ್ ಬೇಡ ಜೀವನ್ಯಾಗ ಅಂತ ಕ್ಯಾರೆಕ್ಟರ್ ಇವತ್ತು ಏಟು ಕೊಡು ಮಾತ ವಸ್ತು. ಬರೀ ಗೈಸ್ ಇಲ್ಲಿ ಕೇಕ್ ಯಾರು ತಿಂದಿಲ್ಲ ಇನ್ನೂ ತುಂಗ. I think so ನಾ ತಿನ್ನೋನಿಲ್ಲಿ. ಗಬ್ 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 ಬಾರು ಪಟ ಪಟ ತಿನ್ನು ಮಾಮ, ಎಷ್ಟೊತ್ತು ಮಾಡತ್ತೀನಿ ಓಪಿಲಿ. ಅಯ್ಯೋ ಎಂ ಫೋರ್ ಒನ್ ಸಿಕ್ತಲ್ಲೋ ಮಾರ, ಏನ್ ಕಿಸಿತ್ತು ಬೈ. ಶಾರ್ಟ್ ರೇಂಜ್ ಗನ್ ಕೊಡ್ಬೇಕಿಲ್ಲ. ಏ ಬೈ, ಅಕ್ಕ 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 ಮಕ ತೋರ್ಸ್ಬೇ. ಏ ನಿಮ್ಮ ಅವನು ಅಕ್ಕ ತೋರಿಸ್ ತಪ್ಪು ಮಾಡಿದಿಲೇ. ಬಾರ ಅಕ್ಕ. ರೇಹನ ಗ್ಯಾಂಗ್, ಯಾ ಗ್ಯಾಂಗ್ ನಿಂದ? ಏ ಭೈ, ಯಾವ್ದೋ ಗ್ಯಾಂಗ್ ಅಂತ ಈಕಿಂದ. ಈಕಿನವನು ಯಾರು ಲೇಕಿ? ರೇಹಾನ ಗ್ಯಾಂಗ್ ಅಂತ. ಅಕ್ಕ ನಿನ್ ಗ್ಯಾಂಗ್ ತೊಗೊಂಡು ನೀವು ಊರಲ್ಲಿ ಎಂಜಾಯ್ ಮಾಡಕ್ ಹೋಗ, ನಾ ಇನ್ನೊಮ್ಮೆ ಕೇಕ್ ಐತೇನಿಲ್ಲ. ಅಯ್ಯೋ ಇನ್ನೂ ಸುತ್ತ ಹೊಡೆದು ಬರ್ಬೇಕದ. ಅಯ್ಯೋ ಏ ತಡಿಯೋ, ಯಾರು ಲೇಮ ಹಲ್ಕಟ? ಏ ಬಾಬಾ ಯಾರು ನೀವು? ಹಾ ಎಲ್ಲೆಲ್ಲಿಂತ್ರ ಬರ್ತಿರು ಯಪ್ಪ? ಯಾರು ಹೊಡತ್ತಾರ ಗೈಸ್? ಬಟ್ ಯಾರು ಎನಿಮಿ ಬಂದ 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 ಬಂದ. ನಾನು ಹುಡ್ಕೊಂಡು ಆಡ್ಬೇಕು. ಕೆಳಗೈತಿ ಫುಲ್ ಫೈಟ್, ಕೆಳಗೆ ಆಡತ್ತಾರ. ನಾ ಆರಾಮ್ ತಿನ್ನು ಇಲ್ಲಿ, ಆರಾಮ್ ತಿನ್ನು, ಗಬ್ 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 ತಿನ್ನು. ಏ ಏ ಮ್ಯಾಲಿಂದ್ರ ಹೊಡತಾನ. ಏಪ ತಿನ್ನು, ಪಟ ಪಟ ತಿನ್ನು ಮರ, ಹೊಡೆದಿದ್ದಾನ. ಅಯ್ಯೋ ಶಾರ್ಟ್ ರೇಂಜ್ ಗನ್ನ ಬರಾತಿಲ್ಲ ರೀ ಗೈಸ್. ಎಂ ಫೋರ್ ಒನ್ ಒಂದ ಬಂದೈತಿ, ಎಂ ಟೆನ್ ಯೂಸ್ ಮಾಡೋಂಗಿಲ್ಲ. ಹ್ಮ್ ಎಂತ ಕಿಸ್ಮತ್ ರೀ ನಂದು. ಬಟ್ ಇಲ್ಲಿ ಮುಕ್ಕಳು ಇರೋಂಗ್ ಫೈಟ್ ಆಗೈತ್ರಿ ಗೈಸ್. ಎನಿಮಿ ಇರ್ಬೇಕ, ಎನಿಮಿ ಇರಕ ಡಬಲ್ ಬ್ಯಾರಲ್ ಎತ್ಕೊಳ್ಳೋಣ. ಓಹ್ ಬಾಯ್ ಸಾಬ್ ಕೊಟ್ಟಪ್ಪ ಒಂದ. I am king. ಇಲ್ಲಿ ಯಾರು ಕಿಂಗ್ ಆಗಕ್ ಸಾಧ್ಯ ಇಲ್ಲ ಕಕ್ಕ. Only king K twenty five king. ಬರ್ರಿ ಇಲ್ಲಿ ನಮ್ದು ಎರಡು ಕಿಲ್ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡ್ಕೊಂಡಿನಿ. ಇಲ್ಲಿ ಓನ್ಲಿ ಯಾವ ಚಾಲೆಂಜ್ ಅದ? ಆ ಏನು ಏನ್ ಚಂದ ಕುಂತಾನು. ಆ ಸೆಂಟಿನ ಹಾಕೊಂಡು ಎಲ್ಲೋ ಬಾಳ್ಯದ ಮಗ ಓಡು ನೋಡು. ಸಿಕ್ರ ನೀ ಹೆಣ ಹೊರ್ತೇನೋ ಕಕ್ಕ, ಸಿಗ್ಬ್ಯಾಡು ಎಲ್ರು ಓಡ್ ಹೋಗ್ಬಿಡು ನಿಮ್ಮ ಅವನ ಓಡೋಗ್ ನೀವು. ಹಾ ಬಂದ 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 ಹೆಡ್ ಶಾಟ್ ನಿಮ್ಮ ಅವನು ಒಂದ್ರೆ ಹೆಡ್ ಶಾಟ್ ಬೀಳು ಅವಂಗ. ಅಯ್ಯೋ ಏನು ಮಮ್ಮ ಎಂ ಫೋರ್ ಒನ್ ಇಲ್ಲಿ ನಿಂದ್ರದ್ ಬ್ಯಾಡ್ರಿ ಗೈಸ್. ನನಗಂತೂ ಭಾಳ ಡೇಂಜರ್ ಅನ್ಸತ್ತೈತಿ. ನಿಂದ್ರ ಬೇಡ ಬೇಡ ಏನೇ ಅದಾರು ನಾ ಹೇಳಿದ್ದು ಒಳಗೆ ಹೋಗುನು ಮಮ್ಮ, ಇಲ್ಲಂದ್ ಹೊಡಿತಾರ್ಲೇ. ಓಕೆ ನಿಂಗೇನು ಮಾರ್ರೆ ಮುಕ್ಕಳಾಗ ಭಾಳ ಹುಳ ಕಡಿತಾವ ಬಿಡು ನಿಂದು. ಏ ಏನೋ ಹಾಕಿದಲ್ವಾ? ಏ ಭಾಯಿ, ಏ ಬೆಂಕಿ ಗಿಂಕಿ ಎಲ್ಲ ಹಾಕತಾನಲ್ಲ. ಏ ಏ ಏ ಏ ಯಾವೂರ ಚಿಕ್ಕಪ್ಪ ಶಾಂಕಿ, ನೀವು ಹೋಗಿ ಮನೆಗೆ ಹೋಗ. ಹಾ ಎದಕ್ ತಲಿ ತಿಂತಿ? ಓ ಒಪ್ಪಿ ಉಂಗುಡಿ ಡ್ಯಾಮೇಜ್ ತಗೋ. ಈಗ ಸತ್ತ ಹೋಗ್ಬೇಕು ನೀ ತಮ್ಮ, ನಿನ್ ಕಡೆ ಹೀಲ್ ಮುಗ್ದ ಬಿಡ್ಬೇಕು, ಹಂಗೆ ಹೊಡಿತೇನೆ ನಿನಗೆ. ಹಾ ಬಿಟ್ರೆ ಯಾಕಂತ ಸಿಗಾತಿಲ್ರಿ ಗೈಸ್, ಇದ ಸಿಗಾತೈತ್ರಿ ಗೈಸ್. ಇನ್ನೊಂದು ಇನ್ನೊಮ್ಮೆ ಹೋಗಿ ಚೆಕ್ ಮಾಡ್ಲೇನ್ರಿ. ಇನ್ನೊಮ್ಮೆ ಏನ್ರ ಸಿಕ್ರ ಭಾಳ ಪುಣ್ಯ ರೀ ಗೈಸ್. ಸಿಕ್ರ ಪಟ ಪಟ ಎಲ್ಲಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಲಾಸ್ಟ್ ತನಕ ನೋಡ್ರಿ. ಮತ್ತೇನ್ರ ಹೊಸಾದ್ ಚಲೋ ಚಾಲೆಂಜ್ ಮಾಡ್ಬೇಕಂದ್ರ ಒಂದು ಹೊಸಾದು ಭಾರಿ ಇರ್ಬೇಕ್ರಿ, ಅದು ಯಾವ್ದು ಮಾಡಿರ್ಬಾರ್ದು ಅಂತ ಚಾಲೆಂಜ್ ಏನ್ರ ನನ್ಗೆ ಕಮೆಂಟ್ ಮಾಡ್ರಿ. ಇದು ಮೂರು ಕಿಲ್ ಆಗೈತಿ. ಬಟ್ ಮ್ಯಾಲ ಇನ್ನೊಬ್ಬ ಎನಿಮಿ. ಆ ಬಾರು, ನಿನಗೆ ಹೊಡಿಲಾರ್ದ ಹೋಗುದಿಲ್ಲ ತಮ್ಮ, ನಾ ಹೊಡಿಲಾರ್ದ ಹೋಗುದಿಲ್ಲ ತಗೋ. ಬಾರು ಫ್ರಂಟ್ ಮ್ಯಾನ್, ನಾ ಏನ್ ಬ್ಯಾಕ್ ಮ್ಯಾನ್ ಏನ? ನೀ ಫ್ರಂಟ್ ಮ್ಯಾನ್ ಆದ್ರ ಎಲ್ಲದ ನಿಮ್ಮ ಬ್ಯಾಕ್ ಮ್ಯಾನ್. ಹಾ ನಿಮ್ಮ ಇನ್ನೂ ಮೂರು ಜನ ಪ್ಲೇಯರ್ಸ್ ಎಲ್ಲ ಅದಾರ ತಗೋ. ಅಯ್ಯೋ ಇವನವನ ಏ ಬೈ ಕೊಟ್ರ ಏನ್ ರೀ ಗೈಸ್ ಇದು ಫ್ರೀ ಫೈರ್ ನೀವು ಹೊಟ್ಟಿಗೆ ಏನ್ ತಿಂತೀವಿ ನೋ ಮಮ್ಮ? ಹಾ ಅಲ್ಲೋ ಶಾರ್ಟ್ ರೇಂಜ್ ಗನ್ ಕೊಡು ನನಗೆ.
有人，
ಇದು ಎಂ ಫೋರ್ ಒನ್ ಎಲ್ಲ ಹಾಕೊಲಿಯೋನಾ? ಹಾ ಅಯ್ಯೋ ಯಪ್ಪ, ನಾವ್ ಅಲ್ಲೋ ಮರ. ಇಲ್ಲಿ ಯಾರೋ ಎನಿಮಿ ಬಂದಂಗತಿ. ಎನಿಮಿ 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 ಬಟ್ ನನ್ನ ಕಿಲ್ ಬರ್ಬೇಕು. ಫೋರ್ ಕಿಲ್ ಹಾಕೈತಿ ಬೈ. ಫೋ ಕಿಲ್ ಬರ್ತೀವೋ ನಾ ಬರ್ಲಿ? ಹಾ ಕಿಲ್ ಬರ್ತೀವೋ ನಾ ಬರ್ಲಿ? ಇಲ್ಲಿ ಮ್ಯಾಪ್ನಾಗ ಇಬ್ರು ತೋರ್ಸತ್ತಾರು ಬೈ. ಒಂದ್ ನಾಕ್ ಅಂದ್ರೆ ಇನ್ನೊಬ್ಬ ರಿವೈವ್ ಮಾಡಕ್ ಬರ್ತಾನ ಈಗ ಅವಂಗ. ಎಲ್ಲಿ ಇಲ್ಲ ಅದಾನ, ಇಲ್ಲ ಅದಾನ. ಓ ನನ್ ಕಿಲ್ ಕೆಳಗ್ ಬಿದ್ದೈತಿ, ಕೆಳಗ್ ಬಿದ್ದೈತಿ. ಓ ಬೈ, ಏ ಫ್ರಂಟ್ ಮ್ಯಾನ್ ನಿನ್ ಬ್ಯಾಕ್ ಮ್ಯಾನಿಗೆ ಆಲ್ರೆಡಿ ಕಳ್ಸಿದಿ ತೊಗ್ಗು. ಬ್ಯಾಕ್ ಮ್ಯಾನಿಗೆ ಬಿತ್ತು ನೋಡ ಕುಂಡಿಗೆ. ಹಾ ಬಂದೀಗ ಬ್ಯಾಕ್ ಮ್ಯಾನ್ ಇವಂಗ ಐತ್ರಿ ಗೈಸ್. ಇವ್ ಚಡ್ಡಿ ಹರಿತೇನೆ ಈಗ. ಅವನು ಯಾರು ಇವ? ಬಾಳ ಬಡನ ಮಗ ದಿಮಿತ್ರಿ ಅಂತಿವ. ಮಿತ್ರಿ ಮಿಸ್ತ್ರಿ ನಿಂದ ಏನಿಲ್ಲ ತಮ್ಮ. ಇಲ್ಲಿ ನಮ್ಮ ಕಡೆ ಶಬೀರ್ ಮಿಸ್ತ್ರಿ ಹೆಂಗ್ ಖಾಲಿ ಅದಾನಲ್ಲ ಹಂಗ ಖಾಲಿ ಮಾಡ್ತೇನೆ ನಿನಗೆ. ಪಟ ಪಟ ಎಲ್ಲದಿ ದಿಮಿತ್ರಿ ಬಾಯ್ಲೆ ಬಾರೋ ದಿಮಿತ್ರಿ, ಹೊಡಿದಿಲ್ಲ ಬಾ. ಅಯ್ಯೋ ನಾ ಶಾರ್ಟ್ ರೇಂಜ್ನಾಗ ಬರೋಂಗಿಲ್ಲೋ ಮಾರ್ಯಾ, ಬಾರೋಪ. ನಿಂಗೆ ಹೇಳಿದ ಯಾಕೆ ತಿಳಿದಿಲ್ಲ ನೀ? ಹಾ ನಾ ಶಾರ್ಟ್ ರೇಂಜ್ನಾಗ ಬರಕ್ ಆಗುದಿಲ್ಲೋ ಬಾಯ್. ಓ ಅಲ್ಲಿ ಆಜು ಫೈಟ್ ಆಗತ್ತಾನ ಅವನು ನೋಕ ಇವನು ನೋಕ ತೋನಿ. ಅಯ್ಯೋ ನಾವೂನ ಏನ್ ಬಂತು ನನಗೆ ಹೋಗುದ್ ಬ್ಯಾನಿ ಅಂತನ. ಹಾ ಏನ್ರಿ ಗೈಸ್ ಇದು? ಅವ್ನು ದಿಮಿತ್ರಿ ಒಬ್ಬವನು ರಿವೈವ್ ಆದ ಅಲ್ವ ಯಪ್ಪ. ಏ ಓಡು ನಿಮ್ಮ ಅವ್ನು ಕೆ ಟ್ವೆಂಟಿ ಫೈವ್ ಓಡು ಓಡು. ಆ ಇಲ್ಲೇ ಅದಾನ, ಇಲ್ಲೇ ಅದಾನ, ಇಲ್ಲೇ ಅದಾನ. ಇದಾಗ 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 ಓಪಿ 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 ತಗೋ ಬಾರೋ ಬ್ಯಾಕ್ ಮ್ಯಾನ್. ಹಾ ಹೆಂಗಿತ್ತು ಕುಂಡಿಗೆ ಬಿಟ್ಟೆ ನೋಡ ಹಂಗ ಒಂದೆರಡು ಹೊಡ್ತ. ಬಟ್ ಬಟ್ರಿ ಗೈಸ್ ಇದ ಗನ್ಲಿ ಹೊಡ್ಯಾತೇನ್ರಿಪ್ಪ, ಬೇರೆ ಗನ್ ಯೂಸ್ ಮಾಡೋಂಗಿಲ್ಲ. ಬಟ್ ಮ್ಯಾಲಿಂದ ಒಂದು ನಮ್ ನಮ್ದು ನಾಕ್ ಆಗಿದ್ದ ಅದೊಂದು ಕಿಲ್ ಬರ್ಬೇಕು. ಓಕೆ ಇಲ್ಲಿ ಸೈಡ್ ಬಿದ್ದಾನ ಬಾಡ್ಯಾನ ಮಗ. ಅಲ್ಲ ಅಲ್ಲಿ ಸಾಯುದು ಐತೆ ಐತಿ, ಎದಕ್ಕೆ ಮುಚ್ಕೋತಿಲ್ಲ? ಏ ಯಾರ್ಲೇವ ಅದ್ರ ಮುಚ್ಕೊಳ್ಳೋದು ಒಂದು ಕರೆಕ್ಟ್. ಯಾಕಂದ್ರೆ ನಿಮ್ಮ ಟೀಮೇಟ್ಸ್ ಬರ್ತಾರಲ್ಲ ನಂಗೆ. ನಿಮ್ಮ ಟೀಮೇಟ್ಸ್ ಬಂದ್ಮೇಲೆ ನೀ ಸಾಯವ ಬಾಳ್ಯಾನ ಮಗನ. ಹ್ಮ್ ಬರ್ರಿ ಗೈಸ್ let's go. ಇಲ್ಲಿ ನಮ್ ನೋಡ್ತಾ ನೋಡ್ತಾನ ಆರ್ ಕಿಲ್ ಆಗೈತಿ. ಇನ್ನು ಬೇರೆ ಕಡೆ ಶಾರ್ಟ್ ರೇಂಜ್ ಗನ್ ಕಡೆನ ಹುಡುಕ್ಬೇಕಿಲ್ಲ ಅಂದ್ರೆ ಸಡ್ಡಿ ಹರ್ತೈತಿ. ಇನ್ನೊಮ್ಮೆ ಕೊಡ್ತೀಯನ್ಪ? ಹಾ ಊಟ ಮಾಡತ್ತನು ಕೊಟ್ರ ಕೊಡು ಮಾರೆ, ಹಂಗ ಹೊಟ್ಟಿಗೆ ಹೊಡಿಬ್ಯಾಡು ತೊಗ್ಗು.
有人，
launch ಮಾಡಿ ಕೊಟ್ಟ ಬಾಳ ಮಗ. ಇಲ್ಲಿಂದ ಹೋಗ್ಬಿಡು ಬರ್ರಿ ಗೈಸ್. ಇಲ್ಲೊಂದ್ ಐತಿ, ಇಲ್ಲಿ ಅರ್ಸನಲ್ ಕಡೆ ಒಂದ್ ಐತಿ ತಡ್ರಿ. ಅರ್ಸನಲ್ ಕಡೆನೂ ಲೂಟ್ ಹೊಡೆದ ಸಿದ್ದ ಮಂದಿ ಕಡೆ ಹೋಗಿ. ಹಾ ಇಲ್ಲಿ ಬಂದಿರೀಪ. ಬಟ್ ಇಲ್ಲಿ ನಮಗ ಸಿಕ್ಕೈತಿ ಆ ಕೇಕ್ ಆರಾಮ್ ತಿನ್ನುನು. ಹೊಟ್ಟಿ ಬಾಳ ತುಂಬಿ ಬಿಟ್ಟೈತ್ರಿ ಗೈಸ್. ಆದ್ರೂ ಗನ್ ಕೊಡಾತಿಲ್ಲ ಬಾಡ್ಯಾನ ಮಕ್ಳು. ತೊಗ್ಗು ಫ್ಯಾಮಸ್. ಅಯ್ಯೋ ಆ ಫ್ಯಾಮಸ್ ತಗೊಂಡ್ ಎಲ್ಲ ಹಾಕೊಳ್ಳಿ ಮಮ್ಮ. ನಾ ಏನ್ ಕೂಡಿರು ನನಗ ನೀವು ಫ್ರೀ ಫೈರ್. ಓ ಆ ಒಂದು ಶಾರ್ಟ್ ರೇಂಜ್ ಗನ್ ಕೊಡು ಮಮ್ಮ. ಹಿಂಗ್ಯಾಕ್ ಮಾಡತ್ತಿ, ಹಿಂಗ್ಯಾಕ್ ಕಡ್ಸಾತಿ? ಹೊಟ್ಟಿಗೆ ಅನ್ನ ತಿಂತೀವಿ, ಹೇಲ್ ತಿಂತೀನಿ. ಒಂದ್ ಶಾರ್ಟ್ ರೇಂಜ್ ಗನ್ ಕೊಡಕ್ ಆಗತ್ತೀನಿ ನಿನಗ? ಹಾ ಹಿಂಗಾದ್ರ ಆಗುದಿಲ್ಲೋ ಪಾ. ಇದ್ರ ಅವನು ವಿಡಿಯೋ ಆಗುದಿಲ್ಲೋ. ಇದ್ರ ಅವನ ಲಾಂಗ್ ರೇಂಜ್ ಎಲ್ಲಿ ಅಂತ ಹೊಡಿಲಿ ಈಗ. M P forty double barrel ತೊಗೊಂಡ್ ಗಚ್ಚ ಗಚ್ಚ ಅಂತ ಹೊಡೆದ ಅಂದ್ರ ಪಕಡ ಗಿಕಡೆ ಇಟ್ಟು ಹೊಡೆದ ಅಂದ್ರ ನಾ ಎಲ್ಲಿ ಹೋಗ್ಲಿ ಹೋಕಕ ಅಂತ ಹೇಳ್ತಾನ.
有人，
ಎಲ್ಲಿ ಹೋಗ್ಲಿ ನಾ? ಹಾ ಏನು ಮಮ್ಮ ಇಲ್ಲೊಂದ್ ಐತಿ ತಡ್ರಿ ಗೈಸ್, ಇಲ್ಲೊಂದ್ ಐತಿ ಕೇಕ. ಈ ಕೇಕ್ನ್ಯಾಗ ಸಿಗ್ತೈತೋ ಏನ್ ಎನಿಮಿನ ಸಿಗ್ತಾನೋ ಮುಂದೆ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಎನಿಮಿ ಇರೋದು ಭಾಳ ಸಾಧ್ಯತೆ ಐತಿ. ಯಾಕಂದ್ರೆ ಈಗ ಟಿವಿ ಟವರ್ ಎಲ್ಲ ಮುಗಿಸಿ ಬಂದೇನಿ, ಟಿವಿನ್ಯಾಗ ಟವರ್ ಹಾಕಿ ಬಂದೇನಿ ಈಗ. ಆ ಇಲ್ಲಿ ಕೆಳಗೆ ಯಾರು ಅದಾರೇನ್ ನೋಡುನ್ ತಡ್ರಿ ಗೈಸ್. ಆದ್ರೆ ಮೊದಲು ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ಮತ್ತೆ ಯಾವ್ದು ಚಾಲೆಂಜ್ ನೆಕ್ಸ್ಟ್ ನಾನು ಕಮೆಂಟ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಓಕೆ ಭಾಳ ಚಾಲೆಂಜ್ ತರೋದು ಆಗತ್ತಿಲ್ಲ, ಆಗತ್ತಿಲ್ಲ ಅಂದ್ರೆ ಮಾಡಾತಿಲ್ಲ ನಾನು. ಹೊಟ್ಟಿಗೆ ಮುಕ್ಳ ಮುಗಳ ಕಡೆ ಕಡೆ ಹಾಕತ್ತಾವ. ಹಾ ಆಗತ್ತಿಲ್ಲ ಅವು. ಹಾ ಏನ್ ನಾರ ಏನು ಮಾಡ್ಲಿರಿ ಗೈಸ್, ಅದ್ರ ಡಿಲೇನು ಭಾಳ ಆಗತ್ತಾವ. ಯಾಕಂದ್ರೆ ಸ್ವಲ್ಪ ಹೊರಗೆ ಹೋಗಿದ್ದೆ. ಸೊ ಮೇಲಿಂತ್ರ ರೆಗ್ಯುಲರ್ ಹಾಕು ಟ್ರೈ ಮಾಡ್ತೀನಿ, ಲೈವ್ ಮಾಡ್ತೀನಿ, ಟೆನ್ಷನ್ ತಗೋಬೇಡ್ರಿ. ಕಟ್ಟಪ್ಪ. ಹಾ ಬರ್ರಿ ಬರ್ರಿ, ಫಟ ಫಟ ಬರ್ರಿ ಗೈಸ್. ಇಲ್ಲಿ ನೋಡೋಣ, ಇಲ್ಲೊಂದು ಐತಿ, ಏನೈತಿ? ಹಾ ಕೇಕ್ ಐತಿ. ಕೇಕ್ ಪಟ ಪಟ ತಿನ್ನೋನ್ ಎಲ್ಲೈತಪ್ಪ? ಹಾ ಇಲ್ಲೈತಿ ಬರ್ರಿ. ಈ ಕೇಕ್ ತಿನ್ನೋನ್ರಿ ಗೈಸ್. ಇದ್ರಾಗ ಕೊಟ್ಟ ಅಂದ್ರೆ ಚಲೋ, ಇಲ್ಲ ಅಂದ್ರೆ ನಾ ಸೀದಾ ಸುಸೈಡ ರೀ. ಇಲ್ಲ ಇಲ್ಲ ಖರೇನು ನನಗೆ ಒಲ್ಲು ಮಾರ, ನಾ ಏನ್ರಿ ಗೈಸ್? ಒಂದು ಈ ಆ ಏನೇನು ಅಯ್ಯೋ ಲಾಂಚರ್ ಕೊಟ್ಟ ನೀವ. ಅವ್ವ ದೇವ್ರ, ಒಂದು ಶಾರ್ಟ್ ರೇಂಜ್ ಗನ್ ಕೊಡು, ಅದು ಲಾಂಗ್ ರೇಂಜ್ ತೊಗೊಂಡಿದ್ದು ಮಡಿಚ್ಕೊಂಡ್ಯಾಗ ಹಾಕುಲಿ ನಾ. ಏ ಫ್ರೀ ಫೈರ್ ಏನು ಬೈ, ಬೇಕು ಬೇಕಂತ ಮಾಡ್ತೀಯನು ನೀ? ಹಾ ಅವ್ವ ನಾವ್ ಅಲ್ಲಿ ಮಾರ, ನಾವ್ ಅಲ್ಲಿ ಯಪ್ಪ ಅಲ್ಲಿ ಮುಗಿಸಿ ಮತ್ತೆ ಮ್ಯಾಲ ಇಲ್ಲೊಂದು ಸಿಕ್ತ್ರಿಪ್ಪ, ಇಲ್ಲೊಂದು ತಿನ್ನೋನ್ ಬರ್ರಿ. ಇದ್ರಾಗ ಕೊಡ್ತಾನಿಲ್ಲೋ, ಎನಿಮಿನ ಸಿಗತ್ತಿಲ್ಲ ಅವನವನು. ಬರೀ ತಿನ್ನೋದು ತಿನ್ನೋದು ಆಗೈತೆ ಅವನವ್ನು. ಇಪ್ಪತ್ನಾಲ್ಕು ತಾಸು ತುಂಬ ಎಮ್ ಟೆನ್ ಟೂ ಸಿಕ್ಕ ಒಪ್ಪಿ ಒಪ್ಪಿ ಬರ್ರಿ ಗೈಸ್. ಈಗ ನಮ್ದು ಏನಾಕೈತಲ್ಲ, ಗೇಮ್ ಚಾಲು ಆಕೇತಿ. ಈಗ ಅಸ್ಲಿ ಗೇಮ್ ಐತಿ ನೋಡ್ರಿ. ಬರ್ರಿ ಬರ್ರಿ, ನೀ ಹಿಟ್ಲಿಸ್ಟ್ ಮಾಡೋದೈತಿ, ಹೊಕ್ಕೊಂಡು ಹೊಡಿದೈತಿ. ಗನ್ ಅಂತೂ ಎರಡು ಸಿಕ್ಕು ಸಾಕು, ಇಷ್ಟು ಇಷ್ಟು ಗನ್ ಸಾಕು. ಹಾ M four A one game ಪ್ಲೇನು ಆಕೈತಿ, M ten three chip game ಪ್ಲೇನು ಆಕೈತಿ. ಬಟ್ ಇಲ್ಲಿ ಒಬ್ಬ ಎನಿಮಿ ಹೋಗಿದ್ದ, ಆ ಎನಿಮಿ ಹುಡುಗಾತೀನಿ ನೋಡೋಣ್ರಿ. ಸಿಕ್ರ ನಮ್ಮ ಪುಣ್ಯ, ಇಲ್ಲ ಅಂದ್ರೆ ನಿಮ್ ಪುಣ್ಯ. ಆ ಬರ್ರಿ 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 ಬರ್ರಿ, ಪಟ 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 ಮುಸುನಿ ಖಾಲಿ ಮಾಡ್ಬೇಕು ಈಗೆಲ್ಲ. ಯಾಕಂದ್ರೆ ಚಾಲೆಂಜ್ ಕಿಂಗ್ ಬಂದಾನ. ಹಾ ಚಾಲೆಂಜ್ ಕಿಂಗ್ ಮುಂದೆ ಯಾ ಕಿಂಗಿಂದು ನಡೆದಿಲ್ಲ ಅನ್ನೋದು ಗೊತ್ತಿಲ್ಲ ಅವ್ರಿಗೆ, ಅವತ್ತು ತೋರಿಸ್ಬೇಕಲ್ಲ ನಾ. ಹಾ ಇಲ್ಲ ಅಂದ್ರೆ ಬೈತಾರ ನಮ್ಗೆ. ಹಾ ಸೊ ಬರ್ರಿ ಗೈಸ್, ಇಲ್ಲಿ ಬಂದ್ ಇಲ್ಲಿ ನಿಂತೇನೆ. ಈಗ ಝೋನ್ ಬಂತಿಲ್ಲ, ಯಾಕಂದ್ರೆ ಇಲ್ಲಿ ಇಬ್ರು ಜನ ಫೈಟ್ ಆಡ್ಯಾರ ಈಗ. ಹಾ ಇಬ್ರು ಆ ಅಲ್ಲದ ನೋಡು. ಏ ಬೈ ಜೋಕ್ಮಾರ, ಏ ಎಲ್ಲಿ ಹೊಡ್ಯಾತಿ ನೋಡು ಇಸ್ಕಿ. ಓಪಿ ಒಂದ್ ಹೋದ್ I am king ಮತ್ತೊಮ್ಮೆ ಬಂದಿ ತಮ್ಮ. ನೀ ಎಟ್ಟ ಟ್ರ್ಯಾಕ್ ದಮ್ ಇದ್ರು ನಿನ್ ಕಡೆ ಆಗುದಿಲ್ಲ. ತಗೋ ಅವ್ನ್ ರಿವೈವ್ ಮಾಡ್ರು I am king ಈಗ. ಅಯ್ಯೋ ಎಂತ ದೋಸ್ತರು ನೀವ, ಇನ್ನೊಮ್ಮೆ ತಿಂದು ಹೋಗ್ಬಿಡು ಬರ್ರಿ ಗೈಸ್. ಪಟ ಪಟ ಹೊಟ್ಟಿ ಭಾಳ ಹಸತೈತಿ ಗೈಸ್. ಹಾ ತಲಿ ಚಕ್ರ ಬರತ್ತೈತೆ ಆಡಕ, ಕೈಯಾಗ ಶಕ್ತಿ ಇಲ್ಲ. ಎ ಡಬ್ಲ್ಯೂ ಎಮ್ ಹೋಗೋ ನಾವು ಎ ಡಬ್ಲ್ಯೂ ಎಮ್ ಬ್ಯಾಡೋ ನಮಗ. ಹಾ ಚಲೋ ಆಟೈತ್ ಗೇಮ್, ಚಲೋ ಹೋಗ್ಲಿ ತಮ್ಮ. I am king by, ಸತ್ತಿ ಉಳಿತಿ ಇಲ್ಲ ಅಂತ ಚಡ್ಡಿ ಇಡ್ತೀನಿ ನಿನ್ನ ಸಿಕ್ಕಿಲ್ ಬಂತ್. ಬರ್ರಿ let's go. Zone ಭಾಳ ದೂರ ಐತಿ, ಝೋನ್ಯಾಗ ಹೋಗ್ಬೇಕಾ? ಹಾ ಪಟ ಪಟ ಝೋನಿಗೆ ಹೋಗು ನೀವು. ಪಟ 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 ಏಳು ಕಿಲ ಆಗ್ಯಾವ ನಮ್ಮ, ಎಂಟು ಕಿಲ ಆಕೈತಿ ನನಗಂತೂ ಗೊತ್ತಿಲ್ಲ ಗೈಸ್. ಪ್ಲೀಸ್ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಪಟ ಪಟ. ಸೊ ಈ ಕಡೆ ಬಂದೆ ಬಂದೆ ಬಂದೆ, ಬಟ್ ಎನಿಮಿ ಸಿಕ್ಕ. ಓಪಿ ಓಪಿ ಮ್ಯಾಲ ಬರಕ್ ಟ್ರೈ ಮಾಡತ್ತಿ, ಬರ್ಬೇಡ ಬರ್ಬೇಡ. ಓಪಿ ಇಡ್ಸೋಡ್ ಕೆ ಕೆ ಆರ್ ಯಪ್ಪ ನೀ ಏ ಏ ಕೆ ಕೆ ಆರ್ ಬಾಡ್ಯಾನ್ ಮಗನ ಶಾರುಖ್ ಖಾನ್ ಅವ್ರ ತಮ್ಮ. ಏ ಹೋಗ ಮನಿಗೆ ಹೋಗ ಮಕ್ಕೋ ಒಂದ್ ಎರಡು ತಾಸು. ಕೆ ಕೆ ಆರ್ ಅಂತ ಇಲ್ಲ, ಆರ್ ಸಿ ಬಿ ಮುಂದೆ ಕೆ ಕೆ ಆರ್ ನಿಂದ ಅಲ್ಲ ಶವಿರ್ಚಿನಾಲ್ಕೆ ಕೆ ಕೆ ಆರ್ ಅಂತ ಕೆ ಕೆ ಆರ್ ಚಪ್ಪಲ್ ತೊಗೊಂಡೆ. ಹಾ ಏ ಏನ್ ತೊಗೊಂಡು ಹೊಡಿಬೇಕ್ಲೇ ಬಾಡ್ಯಾನ್ ಮಗನ? ಹಾ ನಮ್ ನಮ್ ಆರ್ ಸಿ ಬಿ ಹ್ಮ್ ಫೈನಲ್ ಹೊಡೆದೈತಿ, ನೀವು ಕೆ ಕೆ ಆರ್ ಅಂತ ಬಾಡ್ಯಾನ್ ಮಗ. ಹ್ಮ್ ಚಡ್ಡಿನ ಇರ್ತೀನಿ ಒಂದೊಂದೊಂದೊಂದು ನೀನು ಕೆ ಕೆ ಆರ್ ಎಲ್ಲ ಪೀಸ್ ಪೀಸ್ ಮಾಡ್ತೇನೆ ಮಗನ. ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ನಮ್ದು ಎಂಟು ಕಿಲ ಆಗೈತಿ, ಇನ್ನೂ ಹದಿನೈದು ಜನ ಅದಾರ. ಅಯ್ಯೋ ಅಯ್ಯೋ ಇಲ್ಲಿ ಪೂರ ಸ್ಕ್ವಾಡ್ ಇದ್ದಂಗೈತಿ. ಹಾ ಹುಡ್ದಿ ಆಕೈತಿ ಇಲ್ಲಿ. ಹಾ ಇಲ್ಲಿ ಉಳದ್ ಬರೋದ್ರ ಡೌಟ ಇರ್ಬೇಕು ನಂದೀಗ. ನಾನು ಕೊಟ್ಟಕಂತೇನೋ ಏನೋ. ಓಕೆ ಇಲ್ಲಿ ಹೋದ ಓಪಿ ಶಾಟ್. ಆಯುಷ ನಿಂದ ಆಯುಷ ಚಲೋ ಇಲ್ಲ ನೋಡು ಮಾಮ, ಸತ್ತ ಬಿಟ್ಟೆಲ್ಲೋ ನೀ. ಅದು ಟೀಮ್ ವೈಪಟ ಸೋಲೋ ವರ್ಸಸ್ ಫೈಟ್ ಆಡತ್ತೀನು ಓರ್ ಜೋಕ್ ಮಾರ. ಓಪಿ ಇಲ್ಲಿ ಫೈಟ್ ಆಗೈತಿ. ಅಯ್ಯೋ ಕಿಲ್ ಕಿಲ್ ಕಿಲ್. ಏ ಬಾಯ್ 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 ಯಾಡ್ಯಾಡ ಓಪಿ ಯಪ್ಪ ಯಾಡ್ಯಾಡ್ ಕಿಲ್ ಚೋರಿ ಅಮ್ಮಗೆ ಏನ್ ನಸೀಬ್ಗೆ ಏನಂದ ಇಷ್ಕಿ ಮಾಕ ಹನ್ನೊಂದು ಕಿಲ್ ಆತು ಎರಡು ನಿಮಿಷನ್ಯಾಗ. ಬಂದಿದ್ ಎರಡು ನಿಮಿಷನ್ಯಾಗ ಮೂರು ಕಿಲ್ ಇಲ್ಲಿ. ಓ ಮೈ ಗಾಡ್, ಹೋಗೊಂಬರ್ರಿ ಇಲ್ಲಿ ತರ ಝೋನ್ ಭಾಳ ದೂರ ಐತಿ. ಹಾ ಮತ್ತ ಹಡದ ಹನ್ನೆರಡು ಆಗಿದ್ದಿತ್ತ. ಬಾ ಬಾ, ಏ ಇನ್ನೂ ಎನಿಮೆ ಅದಾರ, ಇನ್ನೂ ಎನಿಮೆ ಅದಾರ, ಎನಿಮೆ ಅದಾರ. ಬಾಬಾ ಬಾಬಾ ಬಾ, ಧನ್ಯವಾದಗಳಪ್ಪ ನಿನಗ. ನೀ ಏನ್ ಅವಾಜ್ ಮಾಡಿದ್ಯಲ್ಲ, ಅಯ್ಯೋ ಎಷ್ಟ್ ಚಂದ ಇರ್ತೀಯೋ ಝೋನ್ಯಾಗ ಮಾಫಿಯಾ ಬಾಟ. ನಿನ್ ಚಡ್ಡಾಗಿಂದ ಎಲ್ಲ ಮಾಫಿಯಾನ ತೆಗದೆ. ಬಟ್ ಇನ್ನೊಬ್ಬ ಅದಾನ, ಇನ್ನೊಬ್ಬ ಅದಾನ, ಇನ್ನೊಬ್ಬ ಅದಾನ ಎಲ್ಲಿ? ಓಹೋ ಹಾ ಅಂಟಿ, ನನಗೆ ಅಂಟಿ ಎಲ್ಲಿ ಯವ್ವ? ಸುಮಿತಾ, ಸುಮಿತ್ರಾ ಎಲ್ಲಿ ಹೊಂಟಿ ಅಕ್ಕ? ಆ ಎಲ್ಲಿ ಎಲ್ಲಿ? ಹಾ ಹೇಳಾರ್ದ ಕೇಳಾರ್ದ ಎಲ್ಲೆಲ್ಲರೂ ಹೋದ್ರ ನಾ ಎಲ್ಲಿ ಉಂಟು ಹುಡುಕ್ಬೇ ಸುಮಿತಾ? ಯಾಕೆ ಬೇ ಹಿಂಗ್ ಮಾಡಾಕತ್ತಿ? ಹಾ ಯವ್ವಾ ಒಲ್ಲೆಪ್ಪಣ ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ಹದಿಮೂರು ಕಿಲ್ ಆತಲ್ರಿ ಎರಡೆರಡು ನಿಮಿಷನಾಗ. ಹೆಂಗ್ ಹೆಂಗ್ ಕಿಲ್ ಮಾಡಿದಿರಿ ಗೈಸ್ ನಾ? ಅಯ್ಯೋ ವಿಡಿಯೋ ಇಷ್ಟ ಆಗತೈತಿ ಅಂತ ತಿಳ್ಕೊತೀನಿ. ಇಷ್ಟ ಆಗತೈತಿ ಯಾಕೈತಿ ಲೈಕ್ ಮಾಡಬೇಕ, ಸಬ್ಸ್ಕ್ರೈಬ್ ಮಾಡಬೇಕ, ಎಲ್ಲ ಮಾಡಬೇಕ. ಇಲ್ಲಿ ಬರೀ ಆ ಏಳು ಜನ ಉಳ್ದಾರ್ರಿ. ಪಟ ಪಟ ಅವ್ರಿಗೂ ಮುಗಿಸಿ ಮುಂದೆ ಹೋಗೊಂಬರ್ರಿ. ಹಂಗ ಬಂದೆ ಬಂದೆ ಬಂದೆ, ಬಟ್ ಇನ್ನು ಬರೀ ನಾಲ್ಕು ಜನ ಉಳ್ದಾರ್ರಿ. ಎನಿಮಿ ಅಂತೂ ಸಿಗಾಕ ಒಲ್ಲೆ ಅಂತಾರ. ಬಟ್ ಎನಿಮಿ ಇವೆ ಎಲ್ಲಿ ಎಲ್ಲಿ? ಅವ್ವಾ ಲೇ ಲೇ ಎಲ್ಲಿ ಲೇ? ಅಯ್ಯೋ ಅಯ್ಯೋ ಉಕೋಂಗ ಈ ಕಕ ತಗೋ ಅವ್ವ. ಏ ಭೈ, ಯಾರ್ಯಾರು ನೀವು? ಯಾರ್ಲಿ ನಿಮ್ಮ ಅವ್ರು? ಹೋಗ್ ಬಂದ್ ಹೋಗ. ಏ ವಿನಯ್ ಭಾಯ್ ಹೋಗು ವಿನಯ. ಹಾ ಸ್ವಲ್ಪ ವಿನಯದಿಂದ ಆಡು ಮಮ್ಮ, ಹಂಗ ಹೊಕ್ಕೊಂಡ್ಬಿಡ್ತಿಲ್ಲೋ ನನಗೆ. ಏನ್ ತಗೊಂಡಿ? ಬಾ ಬಾ, ನಿಮ್ಮವನ್ ಹಿಡಿ ಬಾ ನಂದು. ಹಾ ಯಾರು ನಿಂದ ಹೆಸರೇನ? ಧೀರಜ್. ಚಪ್ಪಲ ಹರಿತ ಮಗನ, ಚಪ್ಪಲ ಹರಿತಾವ. ಅಯ್ಯೋ ಇದು ನೋಡು ಜೋಕುಮಾರ. ಅಯ್ಯೋ ಅಲ್ಲಿ ಬಂದಿ ನೀ. ಆ ತಗೋ ನಿಮ್ಮ ಅವನ್ ಸಾಯಿ ನೀ ಹಲ್ಕಟ್. ಆ ತಗೋ ಬ್ರೋ, ಏನ್ ಹೊಂಟೈತಿ ಗಾಡಿ ಪೂರ ತಗೊಂಡಿನಿ ಗೈಸ್. ಇನ್ನೂ ಒಬ್ಬನ O P O P oh my god. ಏನ್ ಗೈಸ್ ಈ ಪೂರ ಸ್ಕ್ವಾಡಿಗೆ ಹೊಡಿತೇನೆ ಗೈಸ್. ಹೊಡೆದ್ರ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಶೇರ್ ಸಬ್ಸ್ಕ್ರೈಬ್ ಪಡ ಪಡ ಮಾಡ್ಬೇಕು. ಓಕೆ, ಅವ್ನ ಏನು ವೆಸ್ಟ್ ಗಿಸ್ಟ್ ಕಾಣತಿರ್ಬೇಕು I think so. ಕಾಣತೈತಿ ಕಾಣತೈತಿ bro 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 ಕಾಣತೈತಿ. ಹೊಡಿಬೋದು ಹೊಡಿಬೋದು. ಏ ಕಾಣ ಆ ಸಿಕ್ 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 ಉಸ್ತಾ ನಿಮ್ಮ ಸರಿ ಓಪಿ ಯಾವ ರಿತೇಶ್ ಬೈ ಹೇಳಕ್ ಹೋಗಿ ಒಂದ್ ಎರಡು ತಾಸ ಹೆಂಗ ನಿಂದರ್ತೀವೋ ಬಾಳನ್ ಮಗನ. ಬಗ್ಗಿ ಕುಂತ ಹಾ ಬಗ್ಗಿ ತಗ್ಗಿ ಬಗ್ಗಿ ನಡಿಬೇಕು. ಹದಿನೇಳು ಕಿಲೋ ಒಪ್ಪಿ ಮೂವತ್ತೇಳು ಪ್ಲಸ್ ಬಾಬಾ. ವಿಡಿಯೋ ಇಷ್ಟ ಆಗೈತೆ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಓಕೆ ಬಾಯ್ ಬಾಯ್ ಗೈಸ್, ಸಿಗೋ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್ ಬಾಯ್. Thanks watching. Jai Karnataka. But ನಾನು ಕಮೆಂಟ್ ಮಾಡೋ ಮಾಡೋದು ಮಾತ್ರ ಮರಿಬೇಡ್ರಿ. Okay bye bye guys, bye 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 bye.